ಆತನು ಬೆಳಕಿನ ನಕ್ಷತ್ರ. ಆತನು ಏನೆಂಬುದಾಗಿ ಜ್ಞಾನಿಗಳಿಗೆ ತೋರಿಸಿದನು. ಏನೆಂಬುದಾಗಿ ಎಂಬುದಾಗಿ ನೋಡುವಾಗ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆ ರಕ್ಷಕನನ್ನ ಹುಡುಕುವುದಕ್ಕಾಗಿ ಆ ಜ್ಞಾನಿಗಳು ಎಲ್ಲಿಗೆ ಬಂದ್ರಂದ್ರೆ ಆ ನಕ್ಷತ್ರವನ್ನ ಹಿಂಬಾಲಿಸ್ತಾ ಬರುವಾಗ ಎರಡನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಅಲ್ಲಿ ಆ ನಕ್ಷತ್ರ ಏನ್ ತೋರಿಸ್ತಂದ್ರೆ ಕರ್ತನಾದಂತ ಯೇಸು ಕ್ರಿಸ್ತನು ಇರುವುದನ್ನ ತೋರಿಸಿತು. ಇದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಪ್ರಿಯರೇ. ನಮ್ಮೆಲ್ಲರ ಒಂದು ಜವಾಬ್ದಾರಿ ಏನೆಂದ್ರೆ ನಮ್ಮ ರಕ್ಷಕನಾದಂತ ಯೇಸು ಕ್ರಿಸ್ತನನ್ನ ಜನರಿಗೆ ಪರಿಚಯ ಮಾಡುವಂಥದ್ದೇ, ಆತನನ್ನು ತೋರಿಸಿಕೊಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಕ್ಷತ್ರವೇನೇನ್ ಮಾಡ್ತಂದ್ರೆ ಜ್ಞಾನಿಗಳಿಗೆ ಆ ಕರ್ತನಾದಂತ ಯೇಸು ಕ್ರಿಸ್ತನು ಎಲ್ಲಿ ಹುಟ್ಟಿದ್ದಾನೆಂಬುದಾಗಿ ಹುಟ್ಟಿದಂತ ಸ್ಥಳವನ್ನ ಅದು ಸೂಚಿಸಿತು, ಅಲ್ಲಿ ಬಂದು ನಿಂತಿತು.
ಮಾಡ್ಕೊಂಡಿಲ್ಲ ನೀರು ಕುಡಿಯವಾಗ.
ಆದ್ರೆ ಆ ಜ್ಞಾನಿಗಳು ಮಾಡಿದಂತ ವಿಷಯವೇನು? ಆ ಕೂಸನ್ನ ನೋಡಿ ಆ ಮನೆಯೊಳಗೆ ಹೋಗಿ ಅವ್ರೇನೇನು ಕೊಟ್ರು? ಬಂಗಾರವನ್ನ, ಆ ರಕ್ತಬೋಳವನ್ನ ಮತ್ತು ಸಾಂಬ್ರಾಣಿಯನ್ನ ಆತನಿಗೆ ಕಾಣಿಕೆ ಆಗಿ ಕೊಟ್ರು. ಅಂದ್ರೆ ಆ ಕೂಸನ್ನ, ಆ ಮಗುವನ್ನ ಅವರು ಆರಾಧಿಸಿದ್ರು. ಏನಕ್ಕಂದ್ರೆ ಆತನ ರಕ್ಷಕನು, ಆತನು ಒಡೆಯನು, ಆತನು ಜಗದುತ್ಪತ್ತಿಗಿಂತ ಮೊದಲು ಇದ್ದಂಥವನು, ಆತನು ಆದಿಯಲ್ಲಿದ್ದಂಥವನು, ಆತನು ವಾಕ್ಯವಾಗಿದ್ದಂಥವನು, ಆತನು ಸರ್ವಾಧಿಕಾರಿ ಆದಂಥವನು, ಆತನು ಉನ್ನತ ಲೋಕದಲ್ಲಿದ್ದಂಥವನು, ಆತನು ಪರಿಶುದ್ಧರಿಂದ ಆರಾಧಿಸಲ್ಪಡುವಂಥವನು, ಆತನು ದೇವದೂತರಿಂದ ಮೈಮೇಲಿದ್ದಂಥವನು. ಅಂತ ದೇವರು ಮಾನವನಾಗಿ ಇಳಿದು ಬಂದನೆಂಬುದಾಗಿ ಹೇಳುವಾಗ ಆ ಜ್ಞಾನಿಗಳಿಗೆ ಆಶ್ಚರ್ಯವಾಯಿತು, ವಿಸ್ಮಯವಾಯಿತು. ಆ ಶಿಶುವನ್ನು ನೋಡಿ ತಕ್ಷಣ ಅವರು ನಮಸ್ಕರಿಸಿದರು, ಅಲ್ಲೇ ಪೂಜಿಸಿದರು, ಅಲ್ಲೇ ಆತನನ್ನು ಘನಪಡಿಸಿದರು, ಅಲ್ಲೇ ಆತನನ್ನು ಮಹಿಮೆಪಡಿಸಿದರು. ಆದ್ರೆ ದೇವರ ವಾಕ್ಯ ಪೌಲನು ಹೇಳ್ತಿದ್ದಾನೆ, ಯಾಕೆ ಎಂಬುದಾಗಿ ನೋಡುವಾಗ ಆ ಜ್ಞಾನಿಗಳಿಗೆ ಗೊತ್ತಾಯ್ತು ಏನೆಂಬುದಾಗಿ, ಆ ನಾವು ಈ ರಕ್ಷಕನನ್ನ ಪೂಜಿಸಬೇಕು. ಜ್ಞಾನಿಗಳಿಗೆ ಗೊತ್ತಾಗಿದೆ. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನ ಕೇಳುವಂತ ನನ್ನ ಪ್ರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಿದೆ, ಕ್ರಿಸ್ತನು ರಕ್ಷಕನು ಯೇಸು ಕ್ರಿಸ್ತನು ಯಾಕೆ ಹುಟ್ಟಿ ಬಂದನೆಂಬುದಾಗಿ ಹೇಳುವಾಗ ಪಾಪಿಗಳನ್ನ ರಕ್ಷಿಸುವುದಕ್ಕಾಗಿ, ಪಾಪಿಗಳನ್ನ ರಕ್ಷಿಸುವುದಕ್ಕಾಗಿ. ಅದಕ್ಕೆ ನಮ್ಮ ಜೀವಿತವೆಲ್ಲ ಪಾಪದ ಅಂಧಕಾರದಲ್ಲಿ ಕಟ್ಟಲ್ಪಟ್ಟಿತ್ತು. ನಮ್ಮ ನಾವೆಲ್ಲರೂ ಪಾಪದಲ್ಲಿ ಸಿಕ್ಕಿಕೊಂಡಿದ್ದೆವು, ಮರಣ ಭಯದಲ್ಲಿ ತುಂಬಿಕೊಂಡಿದ್ದೆವು, ಮರಣವನ್ನ ಜಯಿಸಲಿಕ್ಕೆ ಸಾಧ್ಯವಾದಂತ ಸ್ಥಿತಿಯಲ್ಲಿ ನಾವಿದ್ದೆವು. ಒಂದು ಮೊನ್ನೆ ತಾನೇ ಒಬ್ಬ ಸೇವಕರು ಹೇಳ್ತಿದ್ರು, ಒಬ್ರು ಹೇಳಿದ್ರಂತೆ, ಹಾ ಓ ಈ ಲೋಕದಲ್ಲಿ ಬಹಳ ಆ ಶಕ್ತಿಯುತವಾದದ್ದು ಯಾವ್ದೆಂಬುದಾಗಿ ನೋಡುವಾಗ ಆ ಬೆಂಕಿ ಎಂಬುದಾಗಿ ಹೇಳಿದ್ರಂತೆ. ಬೆಂಕಿಯನ್ನು ಹೋಗಿ ಕೇಳಿದ್ರಂತೆ, ನೀನು ಬೆಂಕಿ ಅಲ್ವಾ, ಆ ನೀನು ಶಕ್ತಿವಂತನಾಗಿದೆಯಲ್ಲ, ಈ ಪ್ರಪಂಚದಲ್ಲಿ ಎಲ್ಲವನ್ನ ಸುಟ್ಟು ಹಾಕ್ತೀಯಲ್ಲ ಎಂಬುದಾಗಿ ಹೇಳುವಾಗ ಬೆಂಕಿ ಹೋಗಿ ಕೇಳಿದಾಗ ಬೆಂಕಿ ಹೇಳ್ತಂತೆ, ನಾನು ಅಷ್ಟು ಶಕ್ತಿಶಾಲಿ ಅಲ್ಲ, ಆ ನೀರು ಬಂದ್ರೆ ಮಳೆ ಬಂದ್ರೆ ನಾನು ಆ ಸ್ವಲ್ಪ ತಣ್ಣಗಾಗಿ ಹೋಗ್ತೇನೆ, ಆರಿ ಹೋಗ್ತೇನೆ, ನನಗಿಂತ ಬಲವಾದದ್ದು ಆ ನೀರು ಎಂಬುದಾಗಿ ಹೇಳಿದ್ರಂತೆ. ಅದಕ್ಕೆ ಆ ನೀರಿನ ಬಳಿಗೆ ಹೋಗಿ ಕೇಳಿದ್ರಂತೆ, ಯಾಕೆ ಆ ಈ ನೀರು ನೀನು ಇಷ್ಟು ಬಲವಾಗಿದ್ದೀಯಾ ಯಾಕೆ ಎಂಬುದಾಗಿ ಹೇಳುವಾಗ, ನಾನು ಅಷ್ಟು ಬಲವಾಗಿ ನಾನಿಲ್ಲ, ಸೂರ್ಯನು ಬರುವಾಗ ನಾನು ಆವಿಯಾಗಿ ಹೋಗ್ತೇನೆ ಎಂಬುದಾಗಿ ಹೇಳ್ತಂತೆ. ಮತ್ತೆ ಸೂರ್ಯನ ಹತ್ರ ಹೋಗಿ ಕೇಳಿದ್ರಂತೆ, ಸೂರ್ಯನೇ ನೀನು ಎಷ್ಟು ಶಕ್ತಿಶಾಲಿ ಆಗಿದ್ದೀಯಲ್ಲ, ಆ ಈ ಜಗತ್ತನ್ನು ಆಳ್ತಿದ್ದೀಯಲ್ಲ, ನೀರಿನ ಮೇಲೆ ಆ ನಿನಗೆ ಶಕ್ತಿ ಇದೆಯಲ್ಲ ಎಂಬುದಾಗಿ ಕೇಳುವಾಗ ಸೂರ್ಯನ ಹತ್ರ ಹೋಗಿ ಕೇಳಿದಾಗ ಸೂರ್ಯನ ಹೇಳ್ದಂತೆ, ನನಗೆ ಮೋಡಗಳು ಬಂದಾಗ ನಾನು ಸ್ವಲ್ಪ ನನ್ನ ಆ ಪ್ರಕಾಶಮಾನವನ್ನು ಕಳ್ಕೊಳ್ತೇನೆ ಎಂಬುದಾಗಿ ಹೇಳಿದಂತೆ. ಅದಕ್ಕೆ ಮೋಡಗಳ ಹತ್ರ ಹೋಗಿ ಕೇಳಿದ್ರಂತೆ, ಮೋಡ ಮೋಡ, ಆ ನೀನು ಇಷ್ಟು ಶಕ್ತಿಶಾಲಿ ಆಗಿದೆಯಲ್ಲ, ಸೂರ್ಯನ ಮೇಲೆ ಶಕ್ತಿಯನ್ನು ಹೊಂದಿದೆಯಲ್ಲ ಎಂಬುದಾಗಿ ಕೇಳುವಾಗ ಮೋಡ ಹೇಳ್ತಂತೆ, ನಾನು ಸ್ವಲ್ಪ ಗಾಳಿ ಬಂದ್ರೆ ಆ ನಾನು ಮೋಡ ಮೋಡವಾಗಿ ಸರಿದು ಹೋಗ್ತೇನೆ, ಗಾಳಿಯೇ ದೊಡ್ಡದು ಎಂಬುದಾಗಿ ಹೇಳ್ತಂತೆ. ಅದಕ್ಕೆ ಗಾಳಿ ಬಳಿಗೆ ಹೋಗಿ ಕೇಳಿದ್ರಂತೆ, ಗಾಳಿ ಗಾಳಿ ನೀನು ಇಷ್ಟು ಶಕ್ತಿಯುತವಾಗಿದೆಯಲ್ಲ ಎಂಬುದಾಗಿ ಕೇಳಿದಾಗ ಗಾಳಿ ಹೇಳ್ತಂತೆ, ನಾನು ಶಕ್ತಿ ಇರೋದು ನಿಜಾನೇ, ಆದ್ರೆ ಬೆಟ್ಟ ಗುಡ್ಡಗಳು ಬಂದಾಗ ನಾನು ಆ ಬೆಟ್ಟಗಳನ್ನ ಒಡೆದು ಹಾಕ್ಲಿಕ್ಕೆ ಸಾಧ್ಯವಿಲ್ಲ, ಅದನ್ನು ತಳ್ಳಿಕ್ಕೆ ಸಾಧ್ಯವಿಲ್ಲ, ಬೆಟ್ಟ ಗುಡ್ಡಗಳೇ ಬಹಳ ಶಕ್ತಿಶಾಲಿ ಎಂಬುದಾಗಿ ಕೇಳ್ತಂತೆ. ಬೆಟ್ಟ ಗುಡ್ಡಗಳು ಕೇಳಿದ್ರ, ಬೆಟ್ಟ ಗುಡ್ಡಗಳ ಹತ್ರ ಹೋಗಿ ಒಬ್ಬ ಮನುಷ್ಯನ ಕೇಳ್ದಂತೆ, ಒಬ್ಬ ವ್ಯಕ್ತಿ ಹೋಗಿ ಕೇಳ್ದಂತೆ, ಏ ಬೆಟ್ಟ ಗುಡ್ಡಗಳೇ ನೀವು ಇಷ್ಟು ಶಕ್ತಿಶಾಲಿ ಆಗಿದ್ದೀರಲ್ಲ ಎಂಬುದಾಗಿ ಕೇಳುವಾಗ ಅದು ಹೇಳ್ತಂತೆ, ಏನೆಂಬುದಾಗಂದ್ರೆ ಮನುಷ್ಯರೆಲ್ಲ ಬಂದು ಜೆ ಸಿ ಬಿಯ ಮೂಲಕ ನಾನು ಶಕ್ತಿಶಾಲಿಯೇ, ಆದ್ರೆ ಜೆ ಸಿ ಬಿ ತಂದು ಎಲ್ಲರೂ ನನ್ನನ್ನ ಏನ್ ಮಾಡ್ತಿದ್ದಾರೆ, ಶಕ್ತಿಹೀನರಾಗಿ ಮಾಡಿಬಿಟ್ಟಿದ್ದಾರೆ ಎಂಬುದಾಗಿ ಹೇಳಿದ್ರಂತೆ. ಅದಕ್ಕೆ ಮನುಷ್ಯರ ಹತ್ರ ಹೋಗಿ ಕೇಳಿದ್ರಂತೆ, ಆ ಮನುಷ್ಯನೇ ನೀನು ಇಷ್ಟು ಶಕ್ತಿಶಾಲಿ ಆಗಿದ್ದೀಯಲ್ಲ ಎಂಬುದಾಗಿ ಕೇಳುವಾಗ ಮನುಷ್ಯನು ಹೇಳಿದಂತೆ, ನಾನು ಶಕ್ತಿಶಾಲಿ ಹೌದು, ಆದ್ರೆ ನನ್ನ ಮೇಲೆ ಮರಣವನ್ನ, ಮರಣ ನನ್ನ ಮೇಲೆ ಜಯಿಸ, ನನ್ನನ್ನ ಮರಣ ಇದೆ ನನಗೆ, ನಾನು ಸಹ ತಣ್ಣಗಾಗ್ತೇನೆ ಎಂಬುದಾಗಿ ಹೇಳಿದಂತೆ. ಅದಕ್ಕೆ ಮರಣದ ಹತ್ರ ಹೋಗಿ ಕೇಳಿದಂತೆ, ಮರಣವೇ ಆ ಏನೆಂಬುದಾಗಿ, ಆ ಬೆಂಕಿ ನೋಡಿದ್ವಿ, ಗಾಳಿ ನೋಡಿದ್ವಿ, ಬೆಟ್ಟ ನೋಡಿದ್ವಿ, ಸೂರ್ಯ ನೋಡಿದ್ವಿ, ಮೋಡ ನೋಡಿದ್ವಿ, ಆ ಬೆಟ್ಟ ಗುಡ್ಡಗಳು ನೋಡಿದ್ವಿ, ಮನುಷ್ಯನ ಹತ್ರ ಬಂದ್ವಿ, ಆ ಮನುಷ್ಯರನ್ನ ಆ ತಣ್ಣಗೆ ಮಾಡುವಂಥದ್ದು ಆ ಮರಣವಾಗಿದೆಯಲ್ಲ ಎಂಬುದಾಗಿ ಕೇಳುವಾಗ ಮರಣ ಹೇಳ್ತಂತೆ, ನಾನು ಸಹ ಶಕ್ತಿಶಾಲಿ ಅಲ್ಲ, ಕರ್ತನಾದಂತ ಯೇಸು ಕ್ರಿಸ್ತನು ಒಬ್ಬ ವ್ಯಕ್ತಿ ಬಂದು ಆ ಮರಣವನ್ನ ಜಯಿಸಿದ್ದಾನೆಂಬುದಾಗಿ ಹೇಳ್ತಂತೆ.
Amen. Praise the Lord.
ಈ ಲೋಕದಲ್ಲಿ ಮರಣವನ್ನ ಜಯಿಸಿದಂತ ಒಬ್ಬ ಶಕ್ತಿಶಾಲಿ ದೇವರು ಯಾರೆಂಬುದಾಗಿ ಹೇಳುವಾಗ ಅದು ನಮ್ಮ ಕರ್ತನಾದಂತ ಯೇಸು ಕ್ರಿಸ್ತನು.
ಪ್ರಿಯ ಸಹೋದರ ಸಹೋದರರೇ, ನಿಜವಾಗಿ ಇಂದು ನಾವೆಲ್ಲರೂ ಆಲೋಚನೆ ಮಾಡುವಂಥದ್ದು, ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು ಆತನು ಬಂದಂಥದ್ದು ಪಾಪಿಗಳನ್ನ ಹುಡುಕಿ ರಕ್ಷಿಸುವುದಕ್ಕಾಗಿ. ಯಾವ ಪಾಪದಲ್ಲಿ ಸಿಕ್ಕಿಕೊಂಡಿದ್ದೇವೆ ಎಂಬುದಾಗಿ ನೋಡುವಾಗ, ಮರಣದ ದಾಸತ್ವದಲ್ಲಿ, ಮರಣದ ಭಯದಲ್ಲಿ ಮನುಷ್ಯನು ನಲುಗಿ ಹೋಗಿರುವಾಗ ಆ ಮನುಷ್ಯನನ್ನ ಆ ಮರಣದಿಂದ ತಪ್ಪಿಸುವುದಕ್ಕಾಗಿ, ಆತನ ಪಾಪದಿಂದ ಬಿಡಿಸುವುದಕ್ಕಾಗಿ, ವಿಮೋಚಿಸುವುದಕ್ಕಾಗಿ ಆತನು ಲೋಕರಕ್ಷಕನಾಗಿ ಈ ಲೋಕಕ್ಕೆ ಬಂದನು. ಇವಾಗ ಯಾರಿಗೆ ಶಕ್ತಿ ಇದೆ? ಇವಾಗ ಯಾರಿಗೆ ಶಕ್ತಿ ಇದೆ? ಮರಣವನ್ನ ಜಯಿಸಿದಂತ ನಮ್ಮ ಕರ್ತನಾದಂತ ಯೇಸು ಕ್ರಿಸ್ತನಿಗೆ ಶಕ್ತಿ ಇದೆ. ಇಂದು ನಾವು ಆರಾಧಿಸಬಹುದು, ಆರಾಧಿಸಬೇಕಾದಂತ ವ್ಯಕ್ತಿ ಯಾರು? ಪೂಜಿಸಬೇಕಂತ ವ್ಯಕ್ತಿ ಯಾರು? ಆತನ ಘನಪಡಿಸುವಂತ ವ್ಯಕ್ತಿ ಯಾರು ಈ ಲೋಕದಲ್ಲಿ ಇರುವುದಾದ್ರೆ ಅದು ಕರ್ತನಾದಂತ ಯೇಸು ಕ್ರಿಸ್ತನು. ಯಾಕಂದ್ರೆ ಆತನು ಮರಣವನ್ನ ಜಯಿಸಿದಾತನು, ಆತನು ಮರಣವನ್ನ ಜಯಿಸಿದಾತನು, ಆತನು ಪಾಪಿಗಳನ್ನ ರಕ್ಷಿಸಿದಾತನು, ಆತನು ಪಾಪಿಗಳನ್ನ ಬಿಡಿಸಿದಾತನು, ಪಾಪದ ದಾಸತ್ವದಲ್ಲಿದ್ದಂತ ಮನುಷ್ಯನನ್ನ ಬಿಡಿಸಿದಾತನು. ಅದಕ್ಕೆ ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು ಆತನು ಒಬ್ಬ ಮನುಷ್ಯನಾಗಿ ಈ ಲೋಕಕ್ಕೆ ಬಂದನು. ಆತನು ದೇವಾದಿ ದೇವನು, ಆತನು ಸರ್ವಾಧಿಕಾರಿ. ಆ ದೇವದೂತರು ಆತನನ್ನ ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನೆಂಬುದಾಗಿ ಹೊಗಳು ಪಡುವ ಆ ದೇವರು ನನ್ನ ನಿಮ್ಮ ನಿಮಿತ್ತವಾಗಿ ಆತನು ಈ ಲೋಕಕ್ಕೆ ಮಾನವನಾಗಿ ಬಂದನು. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನ ಕೇಳಿಸಿಕೊಳ್ಳುವಂಥವರೇ, ಕತ್ತಲಲ್ಲಿರುವಂಥವರೇ, ಪಾಪದಲ್ಲಿರುವಂಥವರೇ, ಎಂಥ ರಹಸ್ಯವಾದಂಥ ಪಾಪವಾದ್ರೂ ಪರವಾಗಿಲ್ಲ, ಎಷ್ಟು ದುಃಖವಾದಂಥ ಪಾಪವಾದ್ರೂ ಪರವಾಗಿಲ್ಲ, ಎಷ್ಟು ಅವಮಾನಕರವಾದಂಥ ಪಾಪದಲ್ಲಿ ಸಿಕ್ಕಿದ್ರೂ ಪರವಾಗಿಲ್ಲ, ದೇವರು ಹೇಳ್ತಿದ್ದಾನೆ, ಆತ ನಿನ್ನನ್ನು ಕರೀತಿದ್ದಾನೆ. ಆತನು ಬಂದಂತ ಉದ್ದೇಶ, ಆತನು ನಿನ್ನನ್ನು ನನ್ನನ್ನ ಪಾಪದಲ್ಲಿದ್ದಂಥ ಪ್ರತಿ ಮಾನವ ಕುಲವನ್ನ ರಕ್ಷಿಸುವುದಕ್ಕಾಗಿ ಈ ಲೋಕಕ್ಕೆ ಬಂದನು. ಇದು ಅನೇಕರು ಹೇಳ್ತಿದ್ದಾರೆ, ಧರ್ಮ ಪ್ರಚಾರ ಮಾಡ್ತಿದ್ದಾರೆ ಎಂಬುದಾಗಿ. ಯಾವ ಧರ್ಮ ಪ್ರಚಾರವಿಲ್ಲ ಪ್ರಿಯರೇ. ಕರ್ತನಾದಂಥ ಸೃಷ್ಟಿಕರ್ತನನ್ನ ವಿವರಿಸುವಂತ, ಆತನಿಗೆ ಆತನ ಬಗ್ಗೆ ತಿಳಿಸುವಂತ ವಿಚಾರವನ್ನ ಇರೋ ಈ ದಿನ ನಾವು ಮಾಡ್ತಿದ್ದೇವೆ ಅಷ್ಟೇ, ಬೇರೆ ಏನಿಲ್ಲ. ಇದರಲ್ಲಿ ಯಾವ ಮತ, ಯಾವ ಮತ ಪ್ರಚಾರವಿಲ್ಲ, ಯಾವ ಮತ ಸ್ಥಾಪಿಸ್ಲಿಕ್ಕೆ ಬರಲಿಲ್ಲ. ಆತನ ಮಾರ್ಗವನ್ನು ಸ್ಥಾಪಿಸಿದನು. ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ಆತನಿಲ್ಲದೆ ಆ ಪರಲೋಕಕ್ಕೆ, ಆ ಸ್ವರ್ಗಕ್ಕೆ ಯಾರು ಆತನ ಆತನಿಲ್ಲದೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಏನಕ್ಕಂದ್ರೆ ಆತನು ಪಾಪಿಗಳನ್ನ ಹುಡುಕಿ ರಕ್ಷಿಸಕ್ಕೆ ಬಂದ ರಕ್ಷಕನು. ಆ ಒಂದು ಜೋಯಿಸರು ಅಥವಾ ಆ ಜ್ಞಾನಿಗಳು ಆ ಆ ಒಂದು ಕೂಸಿದಂತ ಸ್ಥಳಕ್ಕೆ ಬಂದು ಆ ನಕ್ಷತ್ರವನ್ನು ನೋಡಿ, ಆ ನಕ್ಷತ್ರವು ಏನ್ ಮಾಡ್ತೆ ಎಂಬುದಾಗಿ ನೋಡುವಾಗ ಆ ಜ್ಞಾನಿಗಳಿಗೆ ಈತನೇ ಜಗದ್ ರಕ್ಷಕನು, ಈತನೇ ಪಾಪಗಳನ್ನ ನಿವಾರಿಸಲಿಕ್ಕೆ ಶಕ್ತನು, ಈತನೊಬ್ಬನೇ ಮಾನವರನ್ನ ಬಿಡಿಸಲಿಕ್ಕೆ ಶಕ್ತನು, ಆತನಿಗೆ ನಮಸ್ಕರಿಸ್ರಿ ಎಂಬುದಾಗಿ ಹೇಳುವಾಗ ಅವರು ಸಾಷ್ಟಾಂಗವೆರಗಿ ಅವರು ಪೂಜೆ ಮಾಡಿದ್ರು, ಅವರು ಆರಾಧಿಸಿದ್ರು, ಅವರು ಘನಪಡಿಸಿದ್ರು. ಇಂದು ನೀನು ನಾನು ಯಾರನ್ನ ಆರಾಧಿಸ್ತಿದ್ದೇವೆ, ಯಾರನ್ನ ಪೂಜಿಸ್ತಿದ್ದೇವೆ, ಯಾರನ್ನ ಘನಪಡಿಸ್ತಿದ್ದೇವೆ? ಪ್ರಿಯರೇ, ನಾವು ಯಾರನ್ನ ಘನಪಡಿಸ್ಬೇಕಂದ್ರೆ ಮರಣವನ್ನ ಜಯಿಸಿದ ಆತನನ್ನು. ನಾವೆಲ್ಲ ಹೋಗ್ತೇವೆ? ಸತ್ತ ಮೇಲೆ ನಮ್ಮ ಆ ಜೀವಿತ ಎಲ್ಲಿ ಕಳೀತೇವೆ? ಬಹಳಷ್ಟು ಮಂದಿಗೆ ಒಂದು ಆ ಒಂದು ಅರಿವಿಲ್ಲ. ನಾನ್ ಸತ್ರೆ ನಾಯಿ ಆಗುಡ್ತೇನೆ, ನಾನ್ ಸತ್ರೆ ಕಾಗೆ ಆಗುಡ್ತೇನೆ, ನಾನ್ ಸತ್ರೆ ನರಿ ಆಗುಡ್ತೇನೆ. ಇಲ್ಲ ಇಲ್ಲ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ ಆ ಇಬ್ರಿಯ ಬರೆದ ಪತ್ರಿಕೆ ಒಂಬತ್ತು ಇಪ್ಪತ್ತೇಳರ ಪ್ರಕಾರ ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು. ನಾವೆಲ್ಲರೂ ನಮ್ಮ ಶರೀರಗಳ ಮೂಲಕವಾಗಿ ಮಾಡಿದ ಆ ಪ್ರತಿಫಲವನ್ನು ಹೊಂದಲಿಕ್ಕೆ ಆತನ ನ್ಯಾಯಸ್ಥಾನದ ಮೇಲೆ ನ್ಯಾಯಸ್ಥಾನದ ಮುಂದೆ ಯಥಾಸ್ಥಿತಿಯಲ್ಲಿ ನಿಲ್ಲಬೇಕಾಗಿದೆ. ಪುನರ್ಜನ್ಮ ಅನ್ನೋದಿಲ್ಲ, ಪುನರ್ಮರಣ ನಮ್ಮದಾಗಿಲ್ಲ. ಒಂದು ಸಾರಿ ಹುಟ್ಟಿದ ಮೇಲೆ ನಾವೇನ್ ಮಾಡ್ಬೇಕಂದ್ರೆ, ನಾವು ಹುಟ್ಟಿದಂತ ಈ ಜೀವಿತವನ್ನ ನಾವು ಸ್ವರ್ಗಕ್ಕೆ ಸೇರ್ಬೇಕಾದ್ರೆ ಆತನ ನಂಬುದ್ರ ಮೂಲಕ, ಆತನ ಮೇಲೆ ನಂಬಿಕೆ ಇಡೋದ್ರ ಮೂಲಕ ನಮಗೆ ರಕ್ಷಣೆ ಉಂಟಾಗ್ತದೆ, ನಾವು ಪರಲೋಕಕ್ಕೆ ಸೇರ್ತೇವೆ. ಇಂದು ನಾವು ಮರಣದಲ್ಲಿದ್ದೇವೆ. ಅದಕ್ಕೆ ಯೋಹಾನ ಬರೆದ ಸುವಾರ್ತೆ ಐದು ಇಪ್ಪತ್ನಾಲ್ಕರಲ್ಲಿ ನೋಡುವಾಗ, ಆತನನ್ನು ಕಳಿಸಿದ ಆತನನ್ನು ನಂಬುವುದರ ಮೂಲಕ ಆತನ ಮರಣದಿಂದ ಜೀವಕ್ಕೆ ಸೇರಿಸಲ್ಪಟ್ಟಿದ್ದಾನೆ. ನಿಜವಾಗಿಯೂ ನಾವು ಜೀವಕ್ಕೆ ಸೇರಿಸಲ್ಪಡುವ ಪಡಬೇಕಾದ್ರೆ, ನಾವು ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಆತನೊಬ್ಬನೇ ಮಾರ್ಗ. ಆತನನ್ನ ನಾವು ನಂಬಲೇಬೇಕು, ಬೇರೆ ಯಾವ ದಾರಿ ಇಲ್ಲ. ಏನಕ್ಕಂದ್ರೆ ಆ ರಕ್ಷಕನು ನನ್ನನ್ನ ನಿನ್ನನ್ನ ರಕ್ಷಿಸುವುದಕ್ಕಾಗಿ ಈ ಲೋಕಕ್ಕೆ ಬಂದನು. ಪ್ರಿಯರೇ, ಈ ವಾಕ್ಯವನ್ನ ಕೇಳುವಂತ ಎಲ್ಲಾ ಪ್ರಿಯರಿಗೆ, ನೀನು ಯಾವ ಪಾಪದಲ್ಲಿದ್ಯೋ ನನಗೆ ಗೊತ್ತಿಲ್ಲ. ಕರ್ತನು ಹೇಳ್ತಿದ್ದಾನೆ, ನಾನು ಒಂದಿನ ಒಂದು ಪಾಪದಲ್ಲಿ ಸಿಕ್ಕಿಕೊಂಡಿದ್ದೆ, ಭಯಂಕರವಾದಂತ ಪಾಪ. ಆದ್ರೆ ಕರ್ತನು ನನ್ನನ್ನು ಕರೆದನು, ನನ್ನನ್ನು ರಕ್ಷಿಸಿದನು, ನನ್ನನ್ನು ಆತನ ಮಗನಾಗಿ ಮಾಡಿಕೊಂಡನು. ದೇವರ ವಾಕ್ಯ ಹೇಳ್ತದೆ ಯೋಹಾನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ, ಯಾತನನ್ನು ಯಾರಾದ್ರೂ ಅಂಗೀಕರಿಸಿದರು, ಆತನ ನಾಮದಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವಂತ ಅಧಿಕಾರವನ್ನ ನಾವು ಆತನ ಮಕ್ಕಳಾಗ್ಬೇಕಾದ್ರೆ ಆತನ ನಂಬುವುದೇ ಆತನ ಮಕ್ಕಳಾಗ್ತೇವೆ. ಇಂದು ಸಮಾಜದಲ್ಲಿ ನಾವು ಜೀವಿಸ್ತಿರುವಾಗ ನಾವು ಪರಲೋಕಕ್ಕೆ ಅಥವಾ ಸ್ವರ್ಗಕ್ಕೆ, ಮೋಕ್ಷಕ್ಕೆ ನಾವು ಹೋಗ್ಬೇಕಾದ್ರೆ ಆತನೊಬ್ಬನೇ ಮಾರ್ಗವಾಗಿದ್ದಾನೆ, ಆತನೊಬ್ಬನೇ ಸತ್ಯವಾಗಿದ್ದಾನೆ. ಈ ಮಾತುಗಳನ್ನ ಕೇಳಿಸ್ಕೊಳ್ಳುವಂತ ನೀವು ನಾವು ಸ್ವರ್ಗಕ್ಕೆ ಅಧಿಪತಿಯಾಗಿರುವಂತ ಯೇಸು ಕ್ರಿಸ್ತನನ್ನ ಕಂಡುಕೊಳ್ಳ್ರಿ. ಇಲ್ಲವಾದ್ರೆ ಭಯಂಕರವಾದಂಥ ಸ್ಥಿತಿ ಲೋಕದಲ್ಲಿದೆ. ಅದು ವಿವರಿಸಲಿಕ್ಕೆ ಇದು ಸಮಯ ಅಲ್ಲ. ಏನಕ್ಕಂದ್ರೆ ನಾವು ಬಂದಿರುವಂಥ ಸಂ ಉದ್ದೇಶ ಏನಂದ್ರೆ ಕರ್ತನಾದಂಥ ಯೇಸು ಕ್ರಿಸ್ತನ ಜನನ ಅನೇಕರಿಗೆ ಸಂತೋಷವನ್ನ ಉಂಟು ಮಾಡ್ತು, ಸಮಾಧಾನವನ್ನ ಕೊಡ್ತು, ರಕ್ಷಣೆಯನ್ನು ಉಂಟು ಮಾಡ್ತು, ಇನ್ನ ಅನೇಕರಿಗೆ ಆ ನೆಮ್ಮದಿಯನ್ನು ಉಂಟು ಮಾಡ್ತು. ಎರಡನೇ ಅಧ್ಯಾಯ ಲೂಕನ ಬರೆದ ಸುವಾರ್ತೆ ನಲ್ಲಿ ನಾವು ಓದುವಾಗ ಅಲ್ಲಿ ಸಮಾಧಾನವನ್ನು ಉಂಟು ಮಾಡ್ತು. ಆ ಪರಲೋಕದಲ್ಲಿ ಆತನನ್ನು ಮಹಿಮೆಪಡಿಸಿದ್ರು ದೇವದೂತರು. ಅಷ್ಟು ಮಾತ್ರವಲ್ಲ, ಆ ಕುರುಬರಿಗೆ ಆ ಆ ಭಯದಲ್ಲಿದ್ರು, ಆ ಭಯವೆಲ್ಲ ಹೊರಟು ಹೋಯ್ತು. ಮತ್ತೆ ಲೋಕ ರಕ್ಷಕನಾಗಿ ಆತನ ಈ ಲೋಕಕ್ಕೆ ಬಂದನು. ಪ್ರಿಯರೇ, ದೇವರ ವಾಕ್ಯವನ್ನ ಕೇಳಿಸಿಕೊಳ್ಳುವಂತ ಎಲ್ಲ ಪ್ರಿಯರಿಗೆ ಇದು ಕಡೆಯ ನಮ್ಮ ಮಾತು. ದೇವರ ವಾಕ್ಯವನ್ನ ಕೇಳುವುದಂತ ನೀವೆಲ್ಲರೂ ಯಾವ ಸ್ಥಿತಿಯಲ್ಲಿದ್ರು ಸಹ ಆ ಸ್ಥಿತಿಯಲ್ಲೇ ಕರ್ತನ ಬಳಿಗೆ ಬನ್ರಿ. ದೇವರು ನಿಮ್ಮನ್ನ ರಕ್ಷಕನು, ಆ ನಿಮ್ಮನ್ನ ದೇವರ ಮಕ್ಕಳಾಗಿ ಮಾಡ್ಕೊಳ್ತಾನೆ. ನೀವು ಆತನನ್ನ ರಕ್ಷಕನು ಒಡೆಯನೆಂಬುದಾಗಿ ಒಪ್ಪಿಕೊಳ್ಳುವಾಗ ಆತನು ನಿನ್ನನ್ನ ಸ್ವೀಕರಿಸುವಂತವನಾಗಿದ್ದಾನೆ. ನಿನ್ನನ್ನ ಆತನ ಮಗನಾಗಿ ಮಾಡಿಕೊಂಡು ಆತನ ಪರಲೋಕದಲ್ಲಿ ಸೇರಿಸುವಂತವನಾಗಿದ್ದಾನೆ. ದೇವರ ನಾಮಕ್ಕೆ ಮಹಿಮುಂಟಾಗಲಿ. ಈ ಒಂದು ವಾಕ್ಯದ ಆಶೀರ್ವಾದಕ್ಕಾಗಿ ನಮ್ಮ ಮಧ್ಯದಲ್ಲಿರುವಂಥ ಬ್ರದರ್ ಜ್ಞಾನ್ ಸುಂದರ್ ಅವರು ಬಂದು ಆ, ಪ್ರಾರ್ಥನೆ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ನಂತರ ನಮ್ಮ ಮಧ್ಯದಲ್ಲಿ ಸ್ಯಾಮ್ ಪಾಸ್ಟರ್ ಇದ್ದಾರೆ, ಅವರು ಸಹ ಕಡೆಯ ಪ್ರಾರ್ಥನೆಯನ್ನು ಮಾಡಿ ಮುಗಿಸ್ತಾರೆ.